ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿ ನಿಮಗೆಲ್ಲ ಸ್ವಾಗತ. ಸಮಾಜ ವಿಜ್ಞಾನದಲ್ಲಿ ಬರುವ ಒಂದು ಅತಿ ಪ್ರಮುಖ ಘಟನೆಗಳನ್ನು ಆಧರಿಸಿದ ಒಂದಂಕ ಪ್ರಶ್ನೆಗಳು ತಂದಿದ್ದೇನೆ, ಅಭ್ಯಾಸ ಮಾಡುವ. ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಸಾವಿರದ ಎಂಟುನೂರ ಎಂಬತ್ತೈದು, ಸ್ವರಾಜ್ಯ ಪಕ್ಷ ಸ್ಥಾಪಿಸಿದ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು, ಕ್ವಿಟ್ ಇಂಡಿಯಾ ಚಳವಳಿ ಆರಂಭ ಹತ್ತೊಂಬತ್ತು ನಲವತ್ತೆರಡು, ಬಂಗಾಳ ವಿಭಜನೆ ಹತ್ತೊಂಬತ್ತು ನೂರ ಐದು, ವಿಶಾಲ ಮೈಸೂರು ರಾಜ್ಯ ರಚನೆ ಹತ್ತೊಂಬತ್ತು ನೂರ ಐವತ್ತಾರು, ಕರ್ನಾಟಕ ಎಂದು ಮರುನಾಮಕರಣ ಹತ್ತೊಂಬತ್ತು ಎಪ್ಪತ್ತ್ಮೂರು, ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶವಾದದ್ದು ಹತ್ತೊಂಬತ್ತು ನೂರ ಅರವತ್ತ್ಮೂರು, ಒಂದನೇ ಮಹಾಯುದ್ಧ ಅಂತ್ಯಗೊಂಡ ವರ್ಷ ಹತ್ತೊಂಬತ್ತು ಹತ್ತೊಂಬತ್ತು, ಎರಡನೇ ಮಹಾಯುದ್ಧ ಪ್ರಾರಂಭದ ವರ್ಷ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪಿಸಿದ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು. ಪ್ರಮುಖ ಕಾಯ್ದೆಗಳು: ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು, ರಾಜ್ಯ ಪುನರ್ವಿಂಗಡಣಾ ಕಾನೂನು ಹತ್ತೊಂಬತ್ತು ನೂರ ಐವತ್ತಾರು, ವರದಕ್ಷಿಣೆ ನಿಷೇಧ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು, ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು, ಸಮಾನ ವೇತನ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು, ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತಾರು, ಬಾಲಕಾರ್ಮಿಕ ಕಲ್ಯಾಣಕ್ಕಾಗಿ ರಾಷ್ಟ್ರೀಯ ನೀತಿ ಹತ್ತೊಂಬತ್ತು ನೂರ ಎಂಬತ್ತೇಳು, ಪ್ರಸವ ಪೂರ್ವ ಲಿಂಗ ಪರೀಕ್ಷಾ ಪ್ರತಿಬಂಧಕ ಕಾಯ್ದೆ ಹತ್ತೊಂಬತ್ತು ತೊಂಬತ್ನಾಲ್ಕು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರು, ಮಾಹಿತಿ ಹಕ್ಕು ಕಾಯ್ದೆ ಎರಡು ಸಾವಿರದ ಐದು, ಶಿಕ್ಷಣ ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ ಹತ್ತು ಎರಡು ಸಾವಿರದ ಒಂಬತ್ತು. ಈಗ ಚಳುವಳಿಗಳು: ಅಪ್ಪಿಕೋ ಚಳುವಳಿ ಉತ್ತರ ಕನ್ನಡ ಜಿಲ್ಲೆ, ಚಿಪ್ಕೋ ಚಳುವಳಿ ಸುಂದರ್ಲಾಲ್ ಬಹುಗುಣ ಉತ್ತರ ಪ್ರದೇಶ ರಾಜ್ಯ, ನರ್ಮದಾ ಆಂದೋಲನ ಮೇಧಾ ಪಾಟ್ಕರ್ ಗುಜರಾತ್ ರಾಜ್ಯ, ಕೈಗಾರಿಕಾ ಚಳುವಳಿ ಶಿವರಾಮ್ ಕಾರಂತ್ ಕರ್ನಾಟಕ, ಮೌನ ಕಣಿವೆ ಕೇರಳ. ಮಾನವ ಕುಲ ತಾನೊಂದೇ ವಲಂ ಎಂದವರು ಪಂಪ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಥವಾ ಭಾರತ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಎಂದವರು ಮಹಾತ್ಮ ಗಾಂಧೀಜಿ. ವೇದಗಳಿಗೆ ಮರಳಿ, ಶುದ್ಧಿ ಚಳವಳಿ, ಭಾರತೀಯರಿಗಾಗಿ ಭಾರತ ಈ ಮೂರು ಘೋಷಣಾ ವಾಕ್ಯ ನೀಡಿದವರು ದಯಾನಂದ ಸರಸ್ವತಿ. ಒಂದೇ ಜಾತಿ ಒಂದೇ ಧರ್ಮ ಒಬ್ಬನೇ ದೇವರು ಎಂದವರು ನಾರಾಯಣಗುರು. ನಿರುದ್ಯೋಗ ಎಂದರೆ ದುಡಿಯುವ ವಯಸ್ಸು, ಸಾಮರ್ಥ್ಯ, ಆಸಕ್ತಿ, ಅರ್ಹತೆ ಇದ್ದರೂ ಉದ್ಯೋಗ ಸಿಗದ ಸ್ಥಿತಿಗೆ ನಿರುದ್ಯೋಗ ಎನ್ನುವರು. ನಿಶಸ್ತ್ರೀಕರಣ ಎಂದರೆ ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಸಂಪೂರ್ಣವಾಗಿ ಇಲ್ಲವಾಗಿಸುವ ನೇರ ಪ್ರಕ್ರಿಯೆ. ಸಾಮಾಜಿಕ ಸ್ತರವಿನ್ಯಾಸ ಎಂದರೆ ಜನರನ್ನು ಮೇಲು ಕೀಳು ಎಂದು ವಿಂಗಡಿಸುವುದು. ಜನಮಂದೆ ಎಂದರೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿ. ವರದಕ್ಷಿಣೆ ಎಂದರೆ ಮದುವೆ ಸಂದರ್ಭದಲ್ಲಿ ವಧುವಿನ ಕಡೆಯವರು ವರನಿಗೆ ನೀಡುವ ಬಳುವಳಿ. ಹೆಣ್ಣು ಭ್ರೂಣ ಹತ್ಯೆ ಎಂದರೆ ಗರ್ಭದಲ್ಲಿರುವ ಹೆಣ್ಣು ಭ್ರೂಣವನ್ನು ಕೊಂದು ಹಾಕುವುದು. ಪೂರ್ವಗ್ರಹ ಎಂದರೆ ವ್ಯಕ್ತಿ ಅಥವಾ ಸಮೂಹದ ಬಗೆಗಿನ ಪೂರ್ವ ನಿರ್ಧಾರಿತ ಮನೋಭಾವನೆ. ಟೆಲಿಶಾಪಿಂಗ್ ಎಂದರೆ ಮಾಹಿತಿ ತಂತ್ರಜ್ಞಾನದ ಬೆಳವಣಿಗೆಯಿಂದ ಮನೆಯಲ್ಲಿ ಕುಳಿತು ವಸ್ತುಗಳನ್ನು ಕೊಳ್ಳುವುದಕ್ಕೆ ನಾವು ಟೆಲಿಶಾಪಿಂಗ್ ಎನ್ನುತ್ತೇವೆ. ಉದ್ಯಮಶೀಲತೆ ಎಂದರೆ ಹೊಸ ಕಲ್ಪನೆಯನ್ನು ರೂಢಿಗೆ ತರುವವನು. ಪ್ರತ್ಯಕ್ಷ ತೆರಿಗೆ ಎಂದರೆ ಸರ್ಕಾರವು ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಅವರೇ ಪಾವತಿಸುವ ತೆರಿಗೆ. ಸಾಂದ್ರ ಬೇಸಾಯ ಎಂದರೆ ಒಂದು ವರ್ಷದಲ್ಲಿ ಒಂದೇ ವ್ಯವಸಾಯ ಕ್ಷೇತ್ರದಿಂದ ಎರಡರಿಂದ ಮೂರು ಬೆಳೆಗಳನ್ನು ಬೆಳೆಯುವುದಕ್ಕೆ ಸಾಂದ್ರ ಬೇಸಾಯ ಎನ್ನುವರು. ಹಸಿರು ಕ್ರಾಂತಿ ಎಂದರೆ ಹತ್ತೊಂಬತ್ತು ಅರವತ್ತೇಳರಿಂದ ಎಪ್ಪತ್ತರ ಅವಧಿಯಲ್ಲಿ ಭಾರತದ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಿ ಆದಂಥ ತೀವ್ರ ಶೀಘ್ರಗತಿಯ ಪ್ರಗತಿ. ಜ್ಞಾನ ಜ್ಞಾನಾಧಾರಿತ ಕೈಗಾರಿಕೆ ಎಂದರೆ ಮಾನವನು ಜ್ಞಾನವೇ ಆಧಾರವಾದ ಕೈಗಾರಿಕೆಗಳಿಗೆ ಜ್ಞಾನಾಧಾರಿತ ಕೈಗಾರಿಕೆಗಳೆನ್ನುವರು. ದೂರ ಸಂವೇದಿ ತಂತ್ರಜ್ಞಾನ ಎಂದರೆ ವಸ್ತುವನ್ನು ಸ್ಪರ್ಶಿಸದೆ ದೂರದಿಂದಲೇ ಅವುಗಳ ಮಾಹಿತಿಯನ್ನು ಸಂಗ್ರಹಿಸುವುದು. ಆಯವ್ಯಯ ಎಂದರೇನು? ಮುಂಗಡ ಪತ್ರ ಎಂದರೇನು? ಸರ್ಕಾರದ ಒಂದು ವರ್ಷದ ಆದಾಯ ಮತ್ತು ವೆಚ್ಚಗಳನ್ನು ಕುರಿತು ತಯಾರಿಸಿದ ಅಂದಾಜು ಪಟ್ಟಿ. ನೇಮಕಾತಿ ಎಂದರೆ ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ನೇಮಕಾತಿಯಾಗಿದೆ. ಮಳೆ ಕೊಯ್ಲು ಎಂದರೆ ಮಳೆ ನೀರನ್ನು ಸಂಗ್ರಹಿಸಿ ಬಳಕೆ ಮಾಡುವುದು. ಸಾರ್ವಜನಿಕ ಹಣಕಾಸು ಎಂದರೆ ಸರ್ಕಾರದ ಆದಾಯ, ವೆಚ್ಚ ಹಾಗೂ ಸಾಲಗಳ ನಿರ್ವಹಣೆಯನ್ನು ಕುರಿತು ಅಧ್ಯಯನ. ಸುಗ್ಗಿ ಪೂರ್ವ ತಂತ್ರಜ್ಞಾನ ಎಂದರೆ ಅಧಿಕ ಉತ್ಪಾದನೆಗೆ ಬೇಕಾದ ಹೆಚ್ಚು ಇಳುವರಿ ಬೀಜಗಳು, ರಾಸಾಯನಿಕ ಗೊಬ್ಬರ, ನೀರಾವರಿ ಸೌಲಭ್ಯ ಒದಗಿಸುವುದಕ್ಕೆ. ಸುಗ್ಗಿ ನಂತರ ತಂತ್ರಜ್ಞಾನ ಎಂದರೆ ಕೃಷಿ ಉತ್ಪನ್ನಗಳ ಸಂಗ್ರಹಣೆಗೋಸ್ಕರ ಸಂಸ್ಕರಣೆ ಹಾಗೂ ಮಾರಾಟದಲ್ಲಿ ಬಳಕೆಗೆ ತರಲಾದ ಸುಧಾರಿತ ತಂತ್ರಜ್ಞಾನ. ಭೌಗೋಳಿಕ ಮಾಹಿತಿ ವ್ಯವಸ್ಥೆ ಎಂದರೆ ಕಂಪ್ಯೂಟರ್ ಆಧಾರಿತ ಭೂ ಮೇಲ್ಮೈನ ಅಂಕಿಅಂಶಗಳನ್ನು ವಿಶ್ಲೇಷಿಸುವ ವ್ಯವಸ್ಥೆ. ಈಗ ಬಿರುದುಗಳನ್ನು ನೋಡ್ಕೊಂಡು ಬರುವ, ಯಾರ್ಯಾರು ಯಾವ್ಯಾವ ಬಿರುದು ಕೊಟ್ಟಿದ್ದಾರೆ, ಪಡ್ಕೊಂಡಿದ್ದಾರೆ ಅನ್ನೋದನ್ನು. ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ ಇವರು ಕಾಯೋ ಶ್ರೀ ಗೌರಿ ಎಂಬ ಕವನ ರಚನೆ ಮಾಡಿದ್ದಾರೆ. ನವಕೋಟಿ ನಾರಾಯಣ ಚಿಕ್ಕ ದೇವರಾಜ ಒಡೆಯರ್, ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಭಾರತೀಯ ನವೋದಯ ಜನಕ ರಾಜಾರಾಮ್ ಮೋಹನ್ ರಾಯ್, ನವಭಾರತ ಶಿಲ್ಪಿ ಪಂಡಿತ್ ಜವಾಹರ್ಲಾಲ್ ನೆಹರು, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್, ಫ್ಯೂರರ್ ಹಿಟ್ಲರ್, ಭಾರತ ಆರ್ಥಿಕ ಯೋಜನೆ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯ, ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್. ಪೋರ್ಚುಗೀಸ್ ರಾಜಧಾನಿ ಗೋವಾ. ಫ್ರೆಂಚ್ ರಾಜಧಾನಿ ಪಾಂಡಿಚೇರಿ. ನೀಲಿ ನೀರಿನ ನೀತಿ ತಂದಂಥ ಗವರ್ನರ್ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ದ್ವಿಪ್ರಭುತ್ವ ಪದ್ಧತಿ ರಾಬರ್ಟ್ ಕ್ಲೈವ್. ಸಹಾಯಕ ಸೇನಾ ಪದ್ಧತಿ ಲಾರ್ಡ್ ವೆಲ್ಲಸ್ಲಿ. ದತ್ತು ಮಕ್ಕಳ ಹಕ್ಕಿಲ್ಲವೆಂಬ ನೀತಿ ಲಾರ್ಡ್ ಡಾಲ್ಹೌಸಿ. ನಾಗರಿಕ ಸೇವೆಗಳು, ಎಸ್ ಪಿ ಪೊಲೀಸ್ ವ್ಯವಸ್ಥೆ, ಕಾಯಂ ಜಮೀನ್ದಾರ ಪದ್ಧತಿ ಈ ಮೂರನ್ನು ತಂದವ ಲಾರ್ಡ್ ಕಾರ್ನ್ವಾಲಿಸ್. ಮಹಲ್ವಾರಿ ಪದ್ಧತಿ ಆರ್ ಎಂ ಬರ್ಟ್ ಮತ್ತು ಜೇಮ್ಸ್ ಥಾಮ್ಸನ್. ರೈತವಾರಿ ಪದ್ಧತಿ ಅಲೆಕ್ಸಾಂಡರ್ ರೀಡ್. ಸತಿ ಪದ್ಧತಿ ರದ್ದತಿ ಮತ್ತು ಇಂಗ್ಲಿಷ್ ಶಿಕ್ಷಣ ಜಾರಿ ತಂದವ ಲಾರ್ಡ್ ವಿಲಿಯಂ ಬೆಂಟಿಂಕ್. ಬಂಗಾಳ ವಿಭಜನೆ ಲಾರ್ಡ್ ಕರ್ಜನ್. ದಿವಾನಿ ಅದಾಲತ್, ನಿಜಾಮತ್ ಅದಾಲತ್ ವಾರನ್ ಹೇಸ್ಟಿಂಗ್. ಈಗ ಪ್ರಮುಖ ಸಂಸ್ಥೆಗಳು ಮತ್ತು ಸ್ಥಾಪಕರು. ಬ್ರಹ್ಮ ಸಮಾಜ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್. ಆರ್ಯ ಸಮಾಜ ದಯಾನಂದ ಸರಸ್ವತಿ. ಪ್ರಾರ್ಥನಾ ಸಮಾಜ ಆತ್ಮಾರಾಮ ಪಾಂಡುರಂಗ. ಸತ್ಯಶೋಧಕ ಸಮಾಜ ಜ್ಯೋತಿಬಾ ಫುಲೆ. ಯುವ ಬಂಗಾಳಿ ಚಳುವಳಿ ಹೆನ್ರಿ ವಿವಿಯನ್ ಡಿರೋಜಿಯೋ. ಆತ್ಮಗೌರವ ಚಳುವಳಿ A V Ramaswamy Nair. Theosophical Society Madam Blavatsky, Colonel Olcott. ಭಾರತದ ಥಿಯಾಸಫಿಕಲ್ ಸೊಸೈಟಿ ಸ್ಥಾಪಕರು ಅನಿ ಬೆಸೆಂಟ್. ಅಲಿಗಢ ಚಳುವಳಿ ಮತ್ತು Anglo Oriental College Sir Syed Ahmad Khan. Forward Bloc ಪಕ್ಷ ಸುಭಾಷ್ ಚಂದ್ರ ಬೋಸ್. ನಾಜಿ ಪಕ್ಷ ಮತ್ತು ಬೂದು ಅಂಗಿದಳ ಹಿಟ್ಲರ್. ಫ್ಯಾಸಿಸ್ಟ್ ಪಕ್ಷ ಮತ್ತು ಕೆಂಪಂಗಿ ದಳ ಮುಸೊಲಿನಿ. ಹರಕ್ಕ ಗಾಯ್ಡನ್ಲಿಯು. Jim Corbett Uttarakhand. Kaziranga Assam. Sundarban Paschim Bangala. Gir ಅರಣ್ಯ ಗುಜರಾತ್. ಖನಾ ಮಧ್ಯಪ್ರದೇಶ. ತಡೋಬಾ ಮಹಾರಾಷ್ಟ್ರ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ. ಎರಡು ಮೂರು ನಾಲ್ಕು ಅಂಕ ಓದ್ಕೊಂಡಿರ್ತೀರ, ಒಂದು ಅಂಕ ಪ್ರಶ್ನೆಗಳು ಬರ್ತಾ ಬಿಡ ಅಂದ್ಕೊಂಡಿರ್ತೀರ, ಬರ್ತಾವೆ ಬಿಡು, ಬರ್ ಬೇಕಾಗಿಲ್ಲ, ಅವು ಬರಲೇಬೇಕು ಅಂತೇಳಿ ಅಭ್ಯಾಸ ಮಾಡಿಕೊಂಡ್ರೆ ಎಂಬತ್ತಿಗೆ ಎಂಬತ್ತು ಅಂಕ ಪಡ್ಕೋಬೇಕು. ಸಮಾಜ ವಿಜ್ಞಾನ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡ್ಕೊಳ್ಬೇಕು. ನಿಮ್ಮ ಶಾಲೆಗೆ ನೀವೇ ಮೊದಲ ವಿದ್ಯಾರ್ಥಿ ಹೊರಬರಬೇಕು. ಇದು ನನ್ನ ಸದಾಶಯ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು.